Hello friends, welcome to Bhava Loka. ಇವತ್ತು ನಾನು ನಮ್ಮ ಊರಲ್ಲಿ ಮಾಡುವ ಟ್ರೆಡಿಷ್ನಲ್ ಆದ ಹುಳಿಮೆಣಸಿನ ಕೊದಿಲು, ಅದು ಸೌತೆಕಾಯಿಯದ್ದು, ಮಂಗಳೂರು ಸೌತೆಕಾಯಿಯದ್ದು ಹೇಗೆ ಮಾಡೋದು ಅಂತ ಹೇಳ್ತಾ ಇದ್ದೇನೆ. ಬನ್ನಿ ನೋಡುವ ಹೇಗೆ ಮಾಡೋದು ಅಂತ. ಈ ಥರ ಸೌತೆಕಾಯಿನ ಕಟ್ ಮಾಡ್ಕೊಳ್ಬೇಕು. ಸೌತೆಕಾಯಿ ಹಣ್ಣು ಸೌತೆ ಆದರೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ಯೂಶ್ವಲಿ ಹಣ್ಣು ಸೌತೆಯನ್ನೇ ಮಾಡೋದು. ನನಗಿಲ್ಲಿ ಹಣ್ಣು ಸೌತೆ ಸಿಗಲಿಲ್ಲ. ನಾವು ನಾವೇ ಬೆಳಿತೇವಲ್ಲ, ನಾವೇ ಹಾರ್ವೆಸ್ಟ್ ಮಾಡ್ತೇವಲ್ಲ ಊರಲ್ಲಿ ಸೌತೆಕಾಯಿ, ಮಂಗಳೂರು ಸೌತೆಕಾಯಿ. ಆವಾಗ ನಮಗೆ ಹಣ್ಣು ಸೌತೆಯನ್ನು ನಾವು ಮಾಡಿ ಇಟ್ಕೊಳ್ತೇವೆ, ಅದನ್ನು ಹಾಗೆ ಸ್ಟೋರ್ ಮಾಡ್ತೇವೆ ಒಂದು ಬಳ್ಳಿಯಲ್ಲೆಲ್ಲ ಕಟ್ಟಿ. ಮಟ್ಟ ಇರ್ತದೆ, ಆವಾಗ ಅದು <clears throat> ಮಳೆಗಾಲಕ್ಕೆ ಚಂದ ಉಳಿತದೆ. ಸೌತೆಕಾಯಿ ತುಂಬ ಟೇಸ್ಟಾಗಿರುತ್ತೆ ಹುಳಿಮೆಣಸಿನ ಕೊದಿಲು ಮಾಡಲಿಕ್ಕೆ. ಇದು ತುಂಬ ಈಸಿ. ನಮ್ಮ ಕಡೆ ಬ್ರಾಹ್ಮಿನ್ಸಲ್ಲಿ ಇದು ಜಾಸ್ತಿ ಮಾಡ್ತಾರೆ. ನೋಡಿ, ಸೌತೆಕಾಯಿಯ ತಿರುಳು ತೆಗೆಯೋದು ಕೂಡ ತುಂಬ ಈಸಿ. ಮೆಟ್ಟು ಕತ್ತಿಯಾದರೆ ಇನ್ನೂ ನೀಟಾಗಿ ಬರುತ್ತೆ. ಬೀಜವನ್ನು ಒಂದೆರಡು ದಿನ ಆ ಥರ ಕುಳಿಲಿಕ್ಕೆ ಬಿಟ್ಟು ಮತ್ತು ಇದನ್ನು ಒಣಗಿಸಿಟ್ರೆ ಇದನ್ನು ನಾವು ಮಳೆಗಾಲದಲ್ಲಿ ಸಸಿ ಮಾಡಲಿಕ್ಕೆ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ತುಂಬ ಆರೋಗ್ಯಕ್ಕೆ ಉತ್ತಮವಾದಂತಹ ತರಕಾರಿ ಇದು. ಇನ್ನು ಹೋಳುಗಳು ತುಂಬ ದೊಡ್ಡ ಸೈಜಿಂದಾಗಿರಬೇಕು, ತುಂಬ ಸಣ್ಣ ಮಾಡಬಾರ್ದು. ದೊಡ್ಡದಾಗಿದೆ ಹೋಳುಗಳು. ಬೇಯಲಿಕ್ಕೆ ಸ್ವಲ್ಪ ನೀರು ಹಾಕ್ತಾ ಇದ್ದೇನೆ. ಮಂಗಳೂರು ಸೌತೆಕಾಯಿ ಸ್ವಲ್ಪ ಕಹಿ ಬರ್ತದೆ. ಆ ಥರ ಕಹಿ ಇದ್ದರೆ ಹಸಿ ಉಪ್ಪು ನೀರಲ್ಲಿ ಹಾಕಿಡಬೇಕು ಒಂದು ಹತ್ತು ನಿಮಿಷ, ಮತ್ತು ಆ ನೀರನ್ನು ಚೆಲ್ಲಬೇಕು. ಆವಾಗ ಕಹಿ ಹೋಗ್ತದೆ. ಇದು ನನಗೆ ಅಡಿಗೆ ಭಟ್ರೆ ಹೇಳಿದ ಟ್ರಿಕ್, ಇದನ್ನು ಫಾಲೋ ಮಾಡಿ. ಇದು ಕಹಿ ಏನಿಲ್ಲ, ಅದಕ್ಕೆ ನಾನು ಉಪ್ಪು ನೀರಲ್ಲಿ ಹಾಕ್ತಾ ಇಲ್ಲ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೇನೆ. ಉಪ್ಪು ಇದಕ್ಕೆ ಹಾಕಿ, ಯಾಕಂದರೆ ಅದು ಭಾಗಕ್ಕೆ ಸರಿ ಹಿಡಿಬೇಕು. ಸಣ್ಣ ತುಂಡು ಬೆಲ್ಲ ಕೂಡ ಹಾಕ್ತಾ ಇದ್ದೇನೆ. ಒಂದ್ಸಲ ಹೀಗೆ ಸರಿಯಾಗಿ ಮಿಕ್ಸ್ ಮಾಡಿ ಬೇಯಲಿಕ್ಕೆ ಇಡುವ. ಸಡನ್ನಾಗಿ ನಿಮಗೆ ಬೇಗ ಸಾಂಬಾರು ಆಗಬೇಕು, ಹುಳಿ ಆಗಬೇಕು, ಅರ್ಜೆಂಟ್ ಇದೆ, ಮನೆಗೆ ನೆಂಟರು ಬರ್ತಾರೆ ಅಥವಾ ಆಫೀಸ್ಗೆ ಹೋಗಬೇಕು ಅಂದರೆ ನಿಮಗೆ ಈ ಸಾಂಬಾರನ್ನು ಮಾಡ್ಬೋದು, ಹುಳಿಮೆಣಸಿನ ಕುದಿಲನ್ನು. ಯಾಕಂದರೆ ಇದಕ್ಕೆ ಯೂಸ್ ಮಾಡೋದು ಮೆಣಸು, ಒಂದು ಸ್ವಲ್ಪ ಹಸಿ ಕೊತ್ತಂಬರಿ ಹಾಕಿದ್ದೇನೆ, ಸ್ವಲ್ಪ ಹುಣಸೆ ಹಣ್ಣು, ಹಾಗೆ ಒಂದು ಸ್ವಲ್ಪ ಅರಸಿನ. ಅರಿಲಿಕ್ಕೆ ಬೇಕಾದಷ್ಟು ನೀರು ಹಾಕ್ಕೊಳ್ಳಿ. ನೋಡಿ, ಇಲ್ಲಿ ಯಾವುದೇ ಮಸಾಲೆಯನ್ನು ಪದಾರ್ಥವನ್ನು ನಾನು ಹುರಿತಾ ಇಲ್ಲ. ಸೊ ಬೇಗವಾಗಿ ತುಂಬ ರುಚಿಯಾಗಿ ಈ ಹುಳಿಯನ್ನು ಮಾಡ್ಬೋದು. ಬೇಕಿದ್ರೆ ಎರಡು ಎಸಳು ಬೆಳ್ಳುಳ್ಳಿಯನ್ನು ಹಾಕ್ಬೋದು, ತುಂಬ ಟೇಸ್ಟಾಗಿರುತ್ತೆ. ನಾನಿಲ್ಲಿ ಬೆಳ್ಳುಳ್ಳಿ ಹಾಕದೆ ಮಾಡ್ತಾ ಇದ್ದೇನೆ. ಈಗ ಇದನ್ನು ಚೆನ್ನಾಗಿ ರುಬ್ಬಬೇಕು. ನೋಡಿ, ಈ ಥರ ರುಬ್ಕೊಂಡ್ರೆ ಸಾಕು. ನೋಡಿ, ಇದು ಈಗ ಸೌತೆಕಾಯಿ ಟ್ರಾನ್ಸ್ಪರೆಂಟ್ ಆಗಿದೆ. ಒಂದ್ಸಲ ಹಿಂಗೆ ಪ್ರೆಸ್ ಮಾಡಿ ನೋಡಿದ್ರೆ ಗೊತ್ತಾಗತ್ತೆ ಬೆಂದಿದೆ. ಈಗ ನಾವೇನು ಅರ್ದಿಟ್ಟಿದ್ದೇವೆ ಈ ಮಿಶ್ರಣವನ್ನು ಇದಕ್ಕೆ ಹಾಕಿ ಚೆನ್ನಾಗಿ ಕುದಿಸಬೇಕು.
ನೋಡಿ ಎಷ್ಟು ಒಳ್ಳೆ ಕಲರ್ ಬಂದಿದೆ ಅಂತ. ಸ್ವಲ್ಪ ನೀರು ಹಾಕ್ತಾ ಇದ್ದೇನೆ. ತುಂಬ ಮಂದಾಗಿದ್ರೆ ಇದು ಒಳ್ಳೆಯದಾಗೋದಿಲ್ಲ. ಇದು ಚೆನ್ನಾಗಿ ಕುದಿಬೇಕು, ಹಾಗಾದರೆ ಮಾತ್ರ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಇದೀಗ ಕುದೀಲಿ, ಇನ್ನೊಂದು ಅಟ್ಲೀಸ್ಟ್ ಹತ್ತು ನಿಮಿಷ ಕುದಿಬೇಕು. ನೋಡಿ ಒಳ್ಳೆ ಕಲರ್ ಬಂದಿದೆ, ಏನು ಹಾಕಲೇ ಇಲ್ಲ, ಮಿನಿಮಮ್ ಇಂಗ್ರೀಡಿಯೆಂಟ್ಸ್. ಚೆನ್ನಾಗಿ ಕುದಿದಿದೆ, ಒಳ್ಳೆ ಪರಿಮಳ ಬರ್ತಾ ಇದೆ. ಈಗ ಇನ್ನು ಇದಕ್ಕೊಂದು ಒಗ್ಗರಣೆ ಕೊಡಬೇಕು. ಸಣ್ಣ ಉರಿಯಲ್ಲಿ ಕುದಿದಾಗೆ ನೋಡಿ ಅಲ್ಲಿ ಎಣ್ಣೆ ಬಿಟ್ಕೊಳ್ಳಿಕ್ಕೆ ಸ್ಟಾರ್ಟ್ ಆಗ್ತದೆ. ಆವಾಗ ಸಾಂಬಾರು ಪರ್ಫೆಕ್ಟ್ ಆಯಿತು ಅಂತ ಅರ್ಥ. ಈಗ ನಾನು ಸಾಸಿವೆ ಮತ್ತು ಕರಿಬೇವಿನ ಸೊಪ್ಪು, ಮೆಣಸು ಇದು ಒಗ್ಗರಣೆ ಹಾಕಿದ್ದೇನೆ. ಹುಳಿ ಮೆಣಸಿನ ಕೊದಿಲು ಸೌತೆಕಾಯಿಯದ್ದು ರೆಡಿ ಆಯಿತು. ನೋಡಿದ್ರಲ್ವ ಫ್ರೆಂಡ್ಸ್, ಹುಳಿ ಮೆಣಸಿನ ಕೊದಿಲು ಹೇಗೆ ಮಾಡೋದು ಅಂತ. ನೀವು ಟ್ರೈ ಮಾಡಿ ಹೇಗೆ ಆಗ್ತದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ನಿಮಗೆ ಈ ವಿಡಿಯೋ ಇಷ್ಟ ಆಯ್ತು ಅಂತ ಅಂದ್ಕೊಂಡಿದ್ದೇನೆ. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you so much for your support.